ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಹೊಸ ವಿಡಿಯೋಂದಿಗೆ ಬಂದೇನೆ. ನೋಡಿರಿ, ಏನು ಸ್ಪೆಷಲ್ ಮಾಡಿದ್ದೆ ಅಂದ್ರೆ sabudana vada. ಎರಡು ರೀತಿ sabudana vada ಮಾಡೇನಿ. ಅಂದ್ರೆ ಒಂದು ಡಯಟ್ ಮಾಡ್ತೀನಿ ಅಂತಿರ್ತಾರೆ, ಎಣ್ಣೆ ಭಾಳ ಬೇಡ ಅಂತಿರ್ತಾರಲ್ಲ ಅವರಿಗೆ. ಇನ್ನೊಂದು ಏನಾಗೋದಿಲ್ಲ ಒಂದು ಸ್ವಲ್ಪ ಎಣ್ಣೆ ತಿಂದರು ಅಂತ ಅಂತಿರ್ತಾರಲ್ಲ ಅಂಥವ್ರಿಗೆ. ಎರಡು ರೀತಿ ಸಾಬುದಾಣಿ ವಡ ಮಾಡೋದು ತೋರಿಸ್ಕೊಟ್ಟೇನಿ. ಆದ್ರೆ ಅದ್ರೊಳಗೆ ಯಾವುದು ಭಾಳ ಚಲೋ ಆಗಿತ್ತು ಅನ್ನೋದನ್ನು ವಿಡಿಯೋ ನೋಡ್ಕೋತ ಹೋಗ್ರಿ, ನಾನು ನಿಮಗೆ ಹೇಳ್ತೇನೆ ಹೆಂಗೆ ಆಗ್ತದ, ಎಷ್ಟು ಟೇಸ್ಟಿ ಆಗಿತ್ತು, ಆಮೇಲೆ ಯಾವುದು ಮಾಡಿದ್ರೆ ನಮಗೆ ಸರಳ ಆಗ್ತದೆ, ಆಮೇಲೆ ಚಲೋನೂ ಆಗಿತ್ತು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಂತ. ಬರ್ರಿ. ಈಗ ನೋಡಿರಿ, ನಾನು ಒಂದು ಕಪ್ ಅಷ್ಟು ಸಾಬುದಾಣ ತೊಗೊಂಡೀನಿ. ಒಂದು ಕಪ್ ಮೇಲೆ ಒಂದು ಸ್ವಲ್ಪ ಇತ್ತಿದು. ಇದನ್ನು ರಾತ್ರಿ ನೆನೆ ಹಾಕಿ ಇಟ್ಬಿಟ್ಟಿದ್ದೆ. ಮುಂಜಾನೆ ಎದ್ದ ಕೂಡಲೇ ನೋಡಿರಿ ಯಾವ ರೀತಿ ಇರಬೇಕಂದ್ರೆ ಉದುರು ಉದುರು ಇರಬೇಕು, ಆದ್ರೆ ಹಿಂಗೆ ಕೈ ಒತ್ತಿದಾಗ ಸ್ಮ್ಯಾಶ್ ಆಗಬೇಕು. ಈಗ ಇಲ್ಲಿ ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ಒಂದೆರಡು, ಎರಡು ಬಟಾಟೆ ತೊಗೊಂಡೀನಿ, ಒಂದು ಸ್ವಲ್ಪ ಕೊತಂಬರಿ, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ. ಈಗ ಫಸ್ಟ್ ಬುಟ್ಟಿ ತೊಗೊಂಡು ಅದ್ರೊಳಗೆ ಬಟಾಟೆನೇನದಲ್ಲ ಹೆರ್ಕೊಂಬಿಡೋಣಂತ. ಇಲ್ಲಾಂದ್ರೆ ನೀವು ಸ್ಮ್ಯಾಶ್ ಆದರೂ ಮಾಡ್ಕೋಬೋದು, ಇಲ್ಲ ಈ ರೀತಿ ಬೆಂದ ಬಟಾಟೆ ಇರ್ತದಲ್ಲ ಅದನ್ನು ಹೆರಿಬೋದು. ಒಟ್ಟು ನಮಗೆ ಸಣ್ಣಾಗಿ ಬಟಾಟೆ ಸ್ಮ್ಯಾಶ್ ಆಗಿದ್ದು ಇರಬೇಕು. ಅದಕ್ಕೆ ನಾನೇನು ಮಾಡಿದೆ, ಸರಳ ಉಪಾಯ ಅಂತಂದ್ರೆ ಈ ರೀತಿ ಹೆರಿದು ಬಿಡೋದು. ಆಮೇಲೆ ನೀರಿನ ಅಂಶ ಒಂದು ಸ್ವಲ್ಪ ಇರಬಾರ್ದು ಬಟಾಟೆ ಒಳಗೆ, ಆ ರೀತಿ ನಾವು ನೋಡ್ಕೋಬೇಕಾಗ್ತದೆ. ಈಗ ನೋಡಿರಿ, ಸಾಬುದಾಣಿ ಕೂಡ ಎಷ್ಟು ಚೆನ್ನಾಗಿ ಉದುರು ಉದುರಾಗ್ಯದ, ಒಂದು ಸ್ವಲ್ಪ ಕೂಡ ನೀರಿನ ಅಂಶ ಇಲ್ಲ. ನೀರಿನ ಅಂಶ ಇತ್ತಂದ್ರೆ ಏನಾಗ್ತದೆ, ನಾವು ಎಣ್ಣೆ ಒಳಗೆ ಹಾಕಿದಾಗ ಚಲೋ ಆಗಂಗಿಲ್ಲ ಅದು. ಹಾಗಾಗಿ ಉದುರಾಗೇ ಇರಬೇಕು. ಈಗ ಮೊದಲು ಎರಡನ್ನು ಮಿಕ್ಸ್ ಮಾಡ್ಕೊಂಬಿಡೋಣಂತ. ಸಾಬುದಾಣಿ ಮತ್ತು ಬಟಾಟೆ ಏನು ಹೆರಿದಿಟ್ಕೊಂಡೇವಲ್ಲ ಎರಡನ್ನು ಫಸ್ಟ್ ಹಾಗೆ ಒಂದ್ಸಲ ರಫ್ಲಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣಂತ. ಭಾಳ ಬೇಗ ಮಾಡ್ಬೋದು, ಒಂದು ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡ್ರೆ ಸುಲಭವಾಗಿ ಮಾಡುವಂಥ ರೆಸಿಪಿ ಅದ ಇದು ಮನೆ ಒಳಗೆ. ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ, ಒಂದು ನಾಲ್ಕೇ ಹೆಚ್ಚು ಹಾಕ್ಕೊಂಡೇನಿ, ಯಾಕಂದ್ರೆ ನಾನು ಮೆತ್ತ ಮೇಲೆ ಬೇರೆ ಇಂಗ್ರೀಡಿಯೆಂಟು ಹಾಕ್ತಿದ್ದೀನಿ ಅಂತ. ನೀವು ಬೇಕಾದರೆ ಹಸಿ ಮೆಣಸಿನ್ಕಾಯಿ ಪ್ರಮಾಣ ಹೆಚ್ಚು ಮಾಡ್ಬೋದು. ಉಳ್ಳಾಗಡ್ಡಿ ಏನದಲ್ಲ ಆಪ್ಷನಲ್ ಅದ, ನಾನು ಸ್ವಲ್ಪ ಇತ್ತದು ಸಾಬುದಾಣಿ ನೆನೆ ಹಾಕಿದ್ದು, ಆಮೇಲೆ ಬಟಾಟೆ ಕೂಡ ಎರಡೇ ಇತ್ತು, ಹಾಗಾಗಿ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಜಾಸ್ತಿ ಮಾಡೇನಿ ಪ್ರಮಾಣ ಅಷ್ಟೇ. ಬೇಕಾದರೆ ನೀವು ಬಿಡ್ಬೋದು ಅದನ್ನು. ಈಗ ಒಂದು ಎರಡು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ, ಒಂದು ಸ್ಪೂನ್ ಮೇಲೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೇನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಕಮ್ಮಿ ಹಾಕಿದ್ದೆ, ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕಿದ್ದೀನಿ, ಅದರದ್ದು ಟೇಸ್ಟ್ ಕೂಡ ಚೆನ್ನಾಗಿ ಬರ್ತದೆ ಇದ್ರಾಗ. ಈಗ ಇದನ್ನು ಚೆನ್ನಾಗಿ ಕೈ ಆಡ್ಸ್ಕೊಂಬಿಡೋಣಂತ. ಈಗ ಕೈಲೇ ಚೆಂದಾಗಿ ಒಂದ್ಸಲ ಹಿಂಗೆ ಕೈ ಆಡಿಸ್ಕೊಂಬಿಡೋದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಕೂಡ ಇದಕ್ಕೆ ಹಾಕಬೇಕು.
ಕೊತಂಬರಿ ಎಷ್ಟು ಹಾಕ್ತಿರೋ ಅಷ್ಟು ಚಲೋ ಆಗ್ತದೆ ಇದು. ಈಗ ಶೇಂಗಾ ಪುಡಿ, ಶೇಂಗಾನ ಹುರಿದು ಅದನ್ನು ನುಚ್ಚುಕತೆ ಪೌಡರ್ ಮಾಡಿ ಇಟ್ಕೊಂಡೇನೆ. ಅಂದ್ರೆ ಪೂರ ನೈಸ್ ಆಗಿರಬಾರ್ದು, ನುಚ್ಚು ರೀತಿ ಇರಬೇಕು. ಅದನ್ನು ಕೂಡ ಇದ್ರೊಳಗೆ ಮಿಕ್ಸ್ ಮಾಡ್ಲಿಕತ್ತೇನೆ. ಜೀರಿಗೆ, ಸಕ್ಕರೆ, ಉಪ್ಪು, ಆಮೇಲೆ ಇವಾಗ ಶೇಂಗಾ ಪುಡಿ ಅದನ್ನು ಕೂಡ ಹಾಕ್ಲಿಕತ್ತೇನೆ. ಹಾಕಿ ಚೆನ್ನಾಗಿ ಕಲಸಿಟ್ಕೊಂಡು ಸ್ವಲ್ಪ ನೀರಿನ ಕೈ ಮಾಡಿಕೊಂಡು ಇವನ್ನು ತಟ್ಟಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣಂತ. ಇದೇನು ಈ ರೀತಿ ಮಾಡಿದ ಸಿಸ್ಟಮ್ ಇರ್ತದಲ್ಲ, ಹಿಟ್ಟು ರೆಡಿ ಇರ್ತದಲ್ಲ, ಇದನ್ನು ನೀವು ಮಾಡಿ ಬೇಕಾದರೆ ಇಟ್ಕೊಂಡ್ಬಿಡ್ಬೋದು. ಒಂದು ವಾರ ಆದರೂ ಒಂದು ಸ್ಟೀಲ್ ಡಬ್ಬಿ ಒಳಗೆ ಈ ರೀತಿ ಕಟ್ಲೆಟ್ ಗತೆ ಅದನ್ನು ರೆಡಿ ಮಾಡಿ ಅಥವಾ ವಡ ಗತೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಯಾವಾಗ ಬೇಕಾದಾಗೋ ಅದನ್ನು ತೆಗೆದು ಯೂಸ್ ಮಾಡ್ಕೊಳ್ಳಿಕ್ಕೆ ಬರ್ತದೆ. ಈಗ ನೋಡಿರಿ ನಾನು ಹೆಂಗೆ ಮಾಡ್ಲಿಕತ್ತೀನಿ ಅಂದ್ರೆ ಭಾಳ ದಪ್ಪನೂ ಇರಬಾರ್ದು. ಏನಾಗ್ತದೆ ದಪ್ಪ ಇತ್ತಂದ್ರೆ ಒಳಗಿನ ತನಕ ಬೇಯಂಗಿಲ್ಲ. ಹಾಗಾಗಿ ಭಾಳ ದಪ್ಪ ಇರಬಾರ್ದು. ಹಾಗಂತ ಬಹಳ ತೆಳ್ಳಗಾತಂದ್ರೆ ಒಂದು ರೀತಿ ಬಿರುಸಾದಂಗೆ ಆಗ್ತಾವೆ. ಹಾಗಾಗಿ ನೋಡಿರಿ ಮೀಡಿಯಮ್ ಸೈಜಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೇನಿ, ಅದರೊಳಗೆ ಹಾಕಿ ಕರಿಲಿಕತ್ತೀನಿ. ನಾನು ಭಾಳ ಎಣ್ಣೆ ಕುಡಿಬೋದು ಇದು ಅಂದ್ಕೊಂಡು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಆದ್ರೆ ಏನೂ ಹಂಗೆ ಕುಡ್ದಿಲ್ಲ ಇದು. ಎಣ್ಣೆ ಬಹಳಷ್ಟು ಉಳಿದಿತ್ತು. ಈಗ ನೋಡಿರಿ ಅದು ಹೆಂಗೆ ಗೊತ್ತಾಗ್ತದಂದ್ರೆ ಹಾಕಿದ ಮೇಲೆ ಮುಟ್ಲಿಕ್ಕೆ ಹೋಗಬೇಡ್ರಿ. ಆಮೇಲೆ ಒಂದು ಎರಡು ನಿಮಿಷ ಬಿಟ್ಕೊಳ್ಳಿ, ಅದು ಕರಿಯೋದು ಒಂದು ಸ್ವಲ್ಪ ಕಮ್ಮಿ ಆಗ್ತದೆ. ಆ ಹೊತ್ತಿಗೆ ಅದನ್ನು ಹೊಳಸ್ಬಿಡೋದು. ಆಮೇಲೆ ಒಂದು ಸ್ವಲ್ಪ ಬ್ರೌನ್ ಆಗೋವರೆಗೂ ಕರಿಬೇಕು ಅದನ್ನು. ಕಲರು ಒಂಚೂರು ಚೇಂಜ್ ಆಗ್ತದೆ. ಅಲ್ಲಿವರೆಗೂ ಇದನ್ನು ಸಣ್ಣ ಉರಿ ಒಳಗಿಟ್ಟೆ ಕರಿಬೇಕು. ಯಾಕಂದ್ರೆ ದಪ್ಪ ಇರ್ತದಲ್ಲ, ಒಳಗಿನ ತನಕ ಬೇಯಬೇಕಂದ್ರೆ ಸಣ್ಣ ಉರಿ ಒಳಗಿಟ್ಟು ಇದನ್ನು ನೀವು ಕರೀರಿ. ಉಳ್ಳಾಗಡ್ಡೆ ಏನಿರ್ತದಲ್ಲ ಆಪ್ಷನಲ್ಲಿ ಇರ್ತದೆ, ಬೇಕಾದ್ರೆ ನೀವು ಹಾಕ್ಬೋದು, ಇಲ್ಲ ಬಿಡ್ಬೋದು. ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ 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 ಧನ್ಯವಾದಗಳು. ಪ್ಲೀಸ್ ನನ್ನ ಕಮೆಂಟ್ ಬರೀರಿ, ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಭಾಳ ಈಸಿ ಮೆಥಡ್ ಒಳಗೆ ಮಾಡೋ ಅಡುಗೆನ ತೋರಿಸ್ತಿರ್ತೀನಿ. ಬಹಳ ಹೊತ್ತು ಏನು ಹಿಡಿಯಂಗಿಲ್ಲ, ಇದು ಬೇಗನೆ ಕರಿತದ, ಹಾಗೇನೆ ಟೈಮ್ ಭಾಳ ಆಗ್ತದೆ ಅಂತೇನಿಲ್ಲ. ಆಮೇಲೆ ನಾನು ಹೇಳಿದ್ನಲ್ಲ ಇನ್ನೊಂದು ಮೆಥಡ್ನಲ್ಲಿ ಮಾಡೇನಂತ, ನಾನು ಏರ್ ಫ್ರೈಯರ್ನಾಗ ಇಡ್ಲಿಕತ್ತೀನಿ. ಅಂದರೆ ಏನಾಗ್ತದೆ, ಎಣ್ಣೆ ಭಾಳ ಬೇಡ ನಮ್ಗೆ ಅಂತ ಹೇಳ್ತಿರ್ತಾರಲ್ಲ, ಅವ್ರಿಗೆ ಈ ಮೆಥಡ್ ಕೂಡ ಚೆನ್ನಾಗಾಗ್ತದೆ, ಸೂಪರಾಗೇ ಇರ್ತದೆ ಇದು ಕೂಡ. ಆಮೇಲೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ ಏರ್ ಫ್ರೈಯರ್ನಾಗಿಂದು ಆಮೇಲೆ ಎಣ್ಣೆ ಒಳಗೆ ನಾವು ಕರೆದಿರ್ತೀವಲ್ಲ ಅದು. ನಾವು ಯಾವಾಗಿದ್ರೂ ಮೊದಲಿಂದ ತಿಂದಿದ್ದು ಕರೆದಿದ್ದು sabudana vada ನಮ್ಗೆ ಯಾವಾಗಲೂ ಅದು ಅದೇ ಟೇಸ್ಟ್ ಅನ್ನಿಸ್ತದೆ. ಆದರೆ ಈ ರೀತಿ ಕೂಡ ನಾವು ಮಾಡಿಕೊಂಡು ತಿನ್ಬೋದು ಅಂಥೇಳಿ ನೋಡಿರಿ ನಾನು ನಿಮಗೆ ತೋರಿಸ್ಕೊಳ್ಳಿಕತ್ತೀನಿ. ಭಾಳ ಚಲೋ ಆಗ್ತದೆ. ಈಗ ಏನು ಮಾಡಿದೆ, ಅದನ್ನ ವಡಾನ ಏರ್ ಫ್ರೈಯರ್ದು ಕಂಟೈನರ್ ಇರ್ತದಲ್ಲ ಅದ್ರೊಳಗೆ ಇಟ್ಟು ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಲಿಕತ್ತೆ. ಅಷ್ಟು ರೆಡಿ ಮಾಡಿ ನಾನು ಅದನ್ನು ಇಟ್ಬಿಟ್ಟಿದ್ದೆ ಕಾಯಲಿಕ್ಕೆ. ಅಷ್ಟರಲ್ಲಿ ಇವು ವಡ ರೆಡಿ ಆದವು ನೋಡಿರಿ. ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದದಂತ, ಸೂಪರಾಗಿರ್ತದೆ. ಎಣ್ಣೆ ಭಾಳ ಕುಡಿಯಂಗಿಲ್ಲ ಇದು sabudana vada.
ಭಾಳ ನೋಡಿರಿ ಎಣ್ಣೆ ಹೆಂಗೆ ಉಳ್ದದಂತ, ಹೀಗೆ ಉಳ್ದಿತ್ತು, ಭಾಳಷ್ಟು ಕುಡ್ದಿರಲಿಲ್ಲ. ಈಗ ನೋಡಿರಿ ಸೂಪರಾಗಿರುವಂಥ sabudana vada ರೆಡಿ ಆಯಿತು. ಟೈಮ್ ಕೂಡ ಭಾಳ ಆಗಂಗಿಲ್ಲ, ನೆನೆ ಹಾಕೋದು ಒಂದೇ ಟೈಮು. ಒಂದು ಎಂಟು ತಾಸು ತನಕ ನೀವು ನೆನೆ ಹಾಕಿಬಿಟ್ರೆ ಸೂಪರಾಗಿರುವಂಥ ನಿಮಗೆ ವಡ ಸಿಕ್ಬಿಡ್ತದೆ. ಇದಕ್ಕೆ ನಾನು ಹಸಿರು ಚಟ್ನಿ ಮಾಡಿದ್ದೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ನಲ್ಲಿ ಬರೀರಿ. ನೀವು ಮಾಡಿರ್ತೀರಾ, ಯಾವ ರೀತಿ ಮಾಡಿರ್ತೀರಿ, ಮೆಥಡ್ ಹಿಂಗೆ ಇರ್ತದ, ಹೆಂಗೆ ಅನ್ನಿಸ್ತದ ಅಂತ. ಇದು ನೋಡಿರಿ ಏರ್ ಫ್ರೈಯರ್ನಾಗಿಂದ ಮಾಡಿ ತೆಗೆದಿದ್ದು ಡಿಫ್ರೆನ್ಸ್ ನೋಡಿರಿ ಹೆಂಗದ ಅಂತೇಳಿ ಅದರದ್ದು ಮತ್ತು ಇದ್ರದ್ದು ನಡುವಿಂದು. ಏರ್ ಫ್ರೈಯರ್ನಾಗಿಂದ ಏನು ಮಾಡಿತ್ತಲ್ಲ ಅದು ಮೇಲೆ ಭಾರಿ ಕುರುಕುರು ಆಗಿತ್ತು. ಆಮೇಲೆ ಎಣ್ಣೆ ಒಂದು ಸ್ವಲ್ಪ ಕೂಡ ಇಲ್ಲ, ಭಾಳ ಸೂಪರ್ ಆಗಿತ್ತಿದು. ಎಣ್ಣೆ ಒಳಗಿಂದ ಕರೆದಿದ್ದು ಕೂಡ ಭಾರಿ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿ ತಿನ್ಬೇಕಾಗ್ತದೆ ಇದನ್ನು. ಮತ್ತೊಂದು ಸ್ವಲ್ಪ ಎಣ್ಣೆ ಅಂತೂ ಆಗೇತದ, ಬಿಸಿ ಬಿಸಿ ತಿನ್ಬೇಕಾಗ್ತದೆ. ಆದರೆ ಏರ್ ಫ್ರೈಯರ್ನಾಗಿಂದ ಏನಿತ್ತಲ್ಲ ಅದು ಬಿಸಿ ತಿನ್ಬೇಕಂತ ಏನಿಲ್ಲ, ಆರಿದ ಮೇಲೆ ಕೂಡ ಕುರುಕುರು ಆಗಿ ಸೂಪರ್ ಆಗಿತ್ತು. ನೀವು ಗೆಸ್ಟ್ ಬರ್ತಾರಂದ್ರೆ ನೀವು ಈ ರೀತಿ ರೆಡಿ ಮಾಡಿಟ್ಕೊಂಡು ಬೇಕಾದ್ರೆ ಕರಿಬೋದು, ಇಲ್ಲಾಂದ್ರೆ ಹಿಂಗೆ ಏರ್ ಫ್ರೈಯರ್ ಇತ್ತಂದ್ರೆ ಅದರೊಳಗೂ ಮಾಡ್ಕೋಬೋದು. ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನ್ನ ವಿಡಿಯೋ ಇವತ್ತು ಲೈಕ್ ಮಾಡಿರಿ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಮೆಂಟ್ ಮಾಡಿರಿ ನನ್ನ ವಿಡಿಯೋಗೆ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ಎಲ್ಲರೂ ಮಾಡ್ತಿರ್ತಾರೆ ಸಾಬುದಾಣಿ ವಡ, ಆದ್ರೆ ಡಿಫ್ರೆಂಟ್ ರೀತಿ ಒಳಗೆ ಹೆಂಗೆ ಮಾಡೋದು, ಆಮೇಲೆ ಸುಲಭವಾಗಿ ನಮ್ಗೆ ಮಾಡ್ಲಿಕ್ಕೆ ಬೇಜಾರಾಗಿರಬಾರ್ದು, ಆ ರೀತಿ ಹೆಂಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮತ್ತೆ ಹೊಸ ವೀಡಿಯೋಂದಿಗೆ ಬರ್ತೀನಿ. ಜೈ ಶ್ರೀರಾಮ್.